Hi friends, welcome to back YouTube channel. Friends, ನೀವು ನೋಡ್ತಾ ಇದ್ದೀರಿ ಇವತ್ತು ವ್ಯಾಕ್ಸಿಂಗ್ ಅಂದರೆ ವ್ಯಾಕ್ಸಿಂಗ್ ಹೇಗೆ ಮಾಡೋದು ಅಂತ ನಾನು ಇಲ್ಲಿ ಬರ್ದು ನೋಟ್ಸ್ ಬರ್ದು ತೋರಿಸ್ತಾ ಇದ್ದೀನಿ ಫ್ರೆಂಡ್. ಕೇವಲ ಮೂವತ್ತು ನಿಮಿಷದಲ್ಲೇ ಮಾಡಬಹುದು. ಮತ್ತು ಎಷ್ಟು ಸಮಯ ಅಂತಂದರೆ ನೀವು ಯಾವಾಗಾದ್ರೂ ಮಾಡಿಸ್ಕೋಬೋದು. ಅಂದರೆ ಹೇರ್ಸ್ ನಮಗೆ ಯಾವಾಗ ಬೆಳೆಯುತ್ತೆ ಕೈ ಮೇಲೆ, ಆವಾಗ ನೀವು ಮಾಡಿಸ್ಕೋಬಹುದು. ಇಲ್ಲಿ ಇಂಟ್ರೊಡಕ್ಷನ್ ಅಂದರೆ ಮಾಹಿತಿ ನೋಡಿ ಫ್ರೆಂಡ್ಸ್. ಮಾಹಿತಿ ಅಂದರೆ ವ್ಯಾಕ್ಸ್ ಮಾಡಬೇಕಂದ್ರೆ ಕೈ ಕಾಲು ಬೇಡವಾದ ಕೂದಲುಗಳು ಮತ್ತು ಬಾಡಿ ಕೂಡ ವ್ಯಾಕ್ಸ್ ಮಾಡಿಸ್ಕೋಬಹುದು ಫ್ರೆಂಡ್. ವ್ಯಾಕ್ಸ್ನಲ್ಲಿ ಎರಡು ವಿಧಗಳಿವೆ. ಅಂದರೆ ಈ ವ್ಯಾಕ್ಸ್ ಹಾಟ್ ವ್ಯಾಕ್ಸ್ ಮತ್ತು ಕೋಲ್ಡ್ ವ್ಯಾಕ್ಸ್. ನಿಮಗೆ ಯಾವುದು ಹಾಟ್ ವ್ಯಾಕ್ಸ್ ಮಾಡ್ಕೋಬೇಕು ಅನಿಸಿದ್ರೆ ಅದು ಮಾಡಿಸ್ಕೋಬೋದು, ಇಲ್ಲಾಂದರೆ ಕೋಲ್ಡ್ ವ್ಯಾಕ್ಸ್ ಅಂದರೆ ಕೋಲ್ಡ್ ವ್ಯಾಕ್ಸ್ ಮಾಡಿಸ್ಕೋಬೋದು. ಅದಕ್ಕೆ ಬೇಕಾಗೋದು ಟೂಲ್ಸ್ ನೋಡಿ. ಇಲ್ಲಿ ವ್ಯಾಕ್ಸ್ ಹೀಟರ್ ಮತ್ತು knife, strips, tissue paper, towel, sponge. ಇಲ್ಲಿ ನಿಮಗೆ ಅದನ್ನು ಸಪ್ರೇಟ್ ಸಪ್ರೇಟಾಗಿ ನಾನು ಮತ್ತೆ ತೋರಿಸ್ತೀನಿ ಫ್ರೆಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ. ಬೇಕಾಗುವಂಥದ್ದು ಇಲ್ಲಿ ನಾನು ಬರೆದು ತೋರಿಸ್ತಾ ಇದ್ದೀನಿ, ಜಸ್ಟ್ ನಿಮಗೆ ನೋಟ್ಸ್ ಇರಲಿ ಅಂತ. ಮತ್ತು ವ್ಯಾಕ್ಸ್ ಸ್ಟ್ರಿಪ್ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್ ನಾನು ಅದನ್ನೆಲ್ಲ ಒಂದೊಂದಾಗಿ. ಇಲ್ಲಿ ಪ್ರಾಡಕ್ಟ್ ಸಾಮಾನುಗಳು ಅಂದರೆ ಮಾಡೋದು ಯಾವುದು ವ್ಯಾಕ್ಸ್ ಬೇಕು ನಮಗೆ ಅಂದರೆ ಹನಿ ವ್ಯಾಕ್ಸ ಮತ್ತು ಆಸ್ಟ್ರಿಜೆಂಟ್ ಕ್ರೀಮ್ ಮತ್ತು ಪೌಡರ್, ಈ ಮೂರು ಇರಬೇಕು. ನೋಡಿ ಫ್ರೆಂಡ್, ನಾನು ಮಾಡೋ ವಿಧಾನ ಹೇಗೆ ಅಂತ ಇಲ್ಲಿ ತೋರಿಸ್ತಾ ಇರ್ತೀನಿ ನೋಡಿ. ಯಾರಿಗೆಲ್ಲ ಇನ್ನೂ ಈ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಹೊಸ ನೋಟಿಫಿಕೇಷನ್ ಆಗಿ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೋತಾ ಹೋಗಿ ಫ್ರೆಂಡ್ಸ್. ನೋಡಿ ಇವಾಗ ಮಾಡೋ ವಿಧಾನ, ಮೊದಲು ಕೈ ಕಾಲುಗಳು ನೀರಿಂದ ಚೆನ್ನಾಗಿ ತೊಳೆಯಬೇಕು, ಸ್ಪಂಜಿಂದ ಒರೆಸಿಕೊಳ್ಳಬೇಕು. ಫ್ರೆಂಡ್, ನಾನು ನಿಮಗೆ ಇಲ್ಲಿ ಒಂದೊಂದಾಗಿ ಇಂಪಾರ್ಟೆಂಟ್ ನೋಟ್ಸನ್ನೇ ಬರೆದಿದ್ದೀನಿ. ಬಟ್ ಮಾಡುವಾಗ ನಾನು ಒಂದೊಂದು ಕರೆಕ್ಟಾಗಿ ತೋರಿಸ್ತಾ ಇರ್ತೀನಿ. ನೋ ವ್ಯಾಕ್ಸನ್ನು ಕೈ ಮೇಲೆ ಹೇಗೆ ಮಾಡೋದು, ಕಾಲ ಮೇಲೆ ಹೇಗೆ ಮಾಡೋದು ಅಂತ ನಿಮಗೆ ಪೂರ್ತಿಯಾಗಿ ನಾನು ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಜಸ್ಟ್ ಕನ್ನಡದಲ್ಲಿ ನೋಟ್ಸ್ ಬರೆಯೋಗೋಸ್ಕರನೇ ಈ ರೀತಿಯಾಗಿ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಇಟ್ಕೊಂಡು ನಾನು ಇಲ್ಲಿ ವ್ಯಾಕ್ಸ್ ನೋಟ್ಸನ್ನು ಬರೆದಿದ್ದೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಅಂದರೆ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ಕನ್ನಡದಲ್ಲಿ ನೋಟ್ಸ್ ನನಗೆ ಹೇಗೆ ನಾನು ಮಾಡೋದಲ್ಲ ವ್ಯಾಕ್ಸನ್ನು ಅದೇ ರೀತಿಯಿಂದ ಇಲ್ಲಿ ಬರೆದು ಕೂಡ ತೋರಿಸಿದ್ದೀನಿ ಫ್ರೆಂಡ್ಸ್. ನೀವು ಓದಿ ಅದರಲ್ಲಿ ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂತಂದರೆ ನನಗೆ ಕಮೆಂಟ್ಸ್ ಮೂಲಕ ಕೇಳಬಹುದು ಫ್ರೆಂಡ್ಸ್. ಆದರೆ ಯಾರಿಗೆಲ್ಲ ಇನ್ನೂ ಅರ್ಥ ಆಗಿಲ್ಲ ಅಂತಂಥವರಿಗೆ ವ್ಯಾಕ್ಸ್ ಹೇಗೆ ಮಾಡಬೇಕು ಅಂತ ನೋಡಿದ್ರೆ, ವಿಡಿಯೋ ನೋಡಿದ್ರೆ ಒಬ್ಬೊಬ್ಬರಿಗೆ ಗೊತ್ತಾಗಲ್ಲ, ಇದೇನಾ ಇದೇ ರೀತಿನಾ ಅಂತ ಅಂದ್ಕೊಂಡಿರ್ತೀರ. ಹಾಗಾಗಿ ನೀವು ಒಂದು ಸಲ ನೋಟ್ಸನ್ನು ಚೆಕ್ ಮಾಡ್ಕೊಂಡಿದ್ರೆ ಹಾಂ ಈ ರೀತಿ ಇದೆ ಅಂತ ನಿಮಗೂ ಕೂಡ ಅನಿಸ್ಬಹುದು. ಇಲ್ಲಿ ಹಾಟ್ ವ್ಯಾಕ್ಸ್ ಅದನ್ನು ಕೂಡ ಹೇಗೆ ಮಾಡೋದು ಅಂತ ನಾನು ಇಲ್ಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಮತ್ತು ನನ್ನ ನೆಕ್ಸ್ಟ್ ವೀಡಿಯೋಗಾಗಿ ಹಾಗೆ ನೋಡ್ತಾ ಹೋಗಿ ಫ್ರೆಂಡ್. ಇದು ಶುಗರ್ ಪೆಂಟಿನೆಟ್ ನಿಮಗೆ ಇದು ಓದ್ಕೊಳ್ಳಿ, ಇದು ಓದಾದಮೇಲೆ ಎಲ್ಲನೂ ಅರ್ಥ ಆಗುತ್ತೆ ಫ್ರೆಂಡ್ಸ್. ಇನ್ನು ಹೊಸದಾಗಿರೋರಿಗೂ ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಮತ್ತು ನಿಮ್ಗೇನು ಬೇಕೋ ಅದನ್ನೆಲ್ಲ ಕೇಳಬಹುದು ಫ್ರೆಂಡ್. ನಿಮ್ಗೆ ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ವ್ಯಾಕ್ಸ್ ಮಾಡೋದು ಪೂರ್ತಿಯಾಗಿ ತೋರಿಸ್ತೀನಿ. ನೀವು ಇಷ್ಟು ಟೈಮ್ ಕೊಟ್ಟು ನನ್ನ ವಿಡಿಯೋನ ನೋಡೋದಕ್ಕೆ ತುಂಬ thank you friends. ಮತ್ತು ಸಿಗೋಣ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ. ಪೂರ್ತಿಯಾಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್, ಲೈಕ್ ಮಾಡಿ. Okay, thank you, bye friend. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.